Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಸರ್ವಶ್ರೇಷ್ಠವಾದಂತಹ ದೀಪ 365 ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ದಿನ ಹಚ್ಚಿದ್ರೆ ತುಂಬಾ ಶ್ರೇಷ್ಠ, ಹಾಗೆ ಈ ದೀಪವನ್ನು ಹಚ್ಚೋದಕ್ಕೆ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ದೀಪವನ್ನು ನೀವು ಮನೆಯಲ್ಲೂ ಕೂಡ ಹಚ್ಬೋದು, ಹಾಗೆ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ಬೋದು. ಮನೆಯಲ್ಲಿ ಹಚ್ಚೋದಾದರೆ ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚಿ ತುಂಬಾ ಒಳ್ಳೆಯದು. ಇನ್ನು ದೇವಸ್ಥಾನದಲ್ಲಿ ಹಚ್ತೀರಾ ಅಂದರೆ ಶಿವನ ದೇವಸ್ಥಾನದಲ್ಲಿ ಹಚ್ಚೋದು ಬಹಳನೇ ಶ್ರೇಷ್ಠ. ಯಾವ ಜಾಗದಲ್ಲಿ ದೀಪವನ್ನು ಹಚ್ಚಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿ ಸ್ವಲ್ಪ ನೀರು ಹಾಕಿ ಆ ನೆಲವನ್ನು ಶುದ್ಧಿ ಮಾಡಿ ಅನಂತರ ಆ ನೆಲದ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ಸಣ್ಣದಾಗಿ ಸುಲಭವಾಗಿ ಬರುವಂತಹ ರಂಗೋಲಿಯನ್ನು ನೀವು ಹಾಕೋಬೋದು. ಇನ್ನು ಈ 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರ ಉದ್ದೇಶ ಏನು ಅಂದರೆ, ಸಾಕಷ್ಟು ಸಲ ಮನೆಗಳಲ್ಲಿ ನಾವು ದೀಪ ಹಚ್ಚೋದಕ್ಕೆ ಅಡ್ಡಿ ಬಂದಿರುತ್ತೆ. ಅಂದರೆ ಮುಟ್ಟಾಗಿರ್ಬೋದು ಅಥವಾ ಬೇರೆ ಯಾವುದೇ ಸೂತಕಗಳಿಂದ ನಾವು ಮನೆಯಲ್ಲಿ ದೀಪವನ್ನು ಹಚ್ಚಿರೋದಿಲ್ಲ. ಈ ರೀತಿ karthika maasam 365 ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ವರ್ಷವಿಡೀ ನಾವು ದೀಪ ಹಚ್ಚಿದಂಥ ಫಲಗಳನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಇವಾಗ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಪೂಜೆ ಮಾಡಿಕೊಂಡು ಅನಂತರ ಆ ಒಂದು ರಂಗೋಲಿಯ ಮೇಲೆ ತಟ್ಟೆಯನ್ನು ಇಟ್ಕೋಬೇಕು. ಹಿತ್ತಾಳೆದಾಗಲಿ, ಬೆಳ್ಳಿದಾಗಲಿ ಅಥವಾ ಈ ರೀತಿ ಅಡಿಕೆ ತಟ್ಟೆನಾಗಲಿ ಇಟ್ಕೊಬೋದು. ದೇವಸ್ಥಾನದಲ್ಲಿ ಹಚ್ಚುತ್ತೀರಾ ಅಂತಂದರೆ ಈ ರೀತಿ ಅಡಿಕೆ ಎಲೆನ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಯಾಕಂದರೆ ಅಕ್ಕಿ, ತಟ್ಟೆ ಎಲ್ಲದನ್ನು ಕೂಡ ನೀವು ದೇವಸ್ಥಾನದಲ್ಲೇ ಬಿಟ್ಟು ಬರಬೇಕಾಗತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಹಚ್ಚುತ್ತಾ ಇದ್ದೀರಾ ಅಂದರೆ ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ತಟ್ಟೆಯನ್ನು ಕೂಡ ನೀವು ಬಳಸ್ಬೋದು. ಆ ತಟ್ಟೆಯ ಮೇಲೆ 3 ಇಡಿಯಷ್ಟು ಅಕ್ಕಿಯನ್ನು ಹಾಕ್ಕೊಬೇಕು. ಅಕ್ಕಿಯನ್ನು ಹಾಕ್ಕೊಂಡಿದ ನಂತರ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರ್ಕೋಬೇಕು. ಅನಂತರ ಅಕ್ಕಿಯ ಮೇಲೆ ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಒಂದು ಹೂವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡು ಅನಂತರ ಒಂದು ಹೊಸದಾಗಿ ತಂದಿರುವಂತಹ ದೀಪವನ್ನು ತಗೋಬೇಕು. ದೀಪವನ್ನು ತಂದಿದ ತಕ್ಷಣ ಮೊದಲು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ನೀಟಾಗಿ ತೊಳೆದು ಅನಂತರ ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಡಬೇಕು. ಇನ್ನು 365 ಬತ್ತಿಗಳನ್ನು ಹಾಕಿ ದೀಪ ಹಚ್ತಾ ಇರೋದ್ರಿಂದ ಆದಷ್ಟು ದೊಡ್ಡದಾಗಿರುವಂಥ, ಅಗಲವಾಗಿರುವಂಥ, ಜಾಸ್ತಿ ಎಣ್ಣೆ ಇಡಿಸೋವಂಥ ದೀಪವನ್ನೇ ತಗೊಂಡ್ರೆ ತುಂಬ ಒಳ್ಳೆಯದು. ಬತ್ತಿ ಅಗಲವಾಗಿರುತ್ತೆ, ಹಾಗಾಗಿ ಅಗಲವಾಗಿರುವಂಥ ದೀಪವನ್ನೇ ತೊಗೊಬೇಕು. ಹಾಗೆ ಒಂದು ಅರ್ಧದಿಂದ 1 ಗಂಟೆ ಆದರೂ ಆ ದೀಪ ಉರಿಯೋ ಹಾಗೆ ನೋಡ್ಕೊಬೇಕಾಗತ್ತೆ. ಇವಾಗ ಆ ದೀಪವನ್ನು ಅಕ್ಕಿಯ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಆ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಆನಂತರ 365 ಬತ್ತಿಗಳು ತಗೊಂಡು ಆ ಎಣ್ಣೆಯಲ್ಲಿ ಚೆನ್ನಾಗಿ ನೆನೆಸ್ಬೇಕು. ಈ 365 ಬತ್ತಿಗಳು ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿಂದ ತೊಗೊಂಡು ಬಂದು ನೀವು ಹಚ್ಬೋದು, ಅಥವಾ ಮನೆಯಲ್ಲಿಯೂ ಕೂಡ ನೀವು ತಯಾರು ಮಾಡಿ ದೀಪವನ್ನು ಹಚ್ಬೋದು. ನೋಡಿ, ನಾನು ದೀಪಕ್ಕೆ ಮೊದಲೇ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೆ. ಆನಂತರ ಬತ್ತಿಯನ್ನು ಇಟ್ಕೊಂಡ್ಮೇಲೆ ಮತ್ತೆ ಮೇಲಿಂದ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಚೆನ್ನಾಗಿ ನೆನೆಸ್ತಾ ಇದ್ದೀನಿ. ಬತ್ತಿ ಚೆನ್ನಾಗಿ ನೆಂದಷ್ಟು ಕೂಡ ದೀಪ ಚೆನ್ನಾಗಿ ಉರಿಯುತ್ತೆ. ಹಾಗೆ ದೇವಸ್ಥಾನದಲ್ಲೆಲ್ಲ ಹಚ್ಚುತ್ತೀರಾ ಅಂದರೆ ಗಾಳಿ ತುಂಬಾ ವಿಪರೀತವಾಗಿರುತ್ತೆ. ಹಾಗಾಗಿ ಬತ್ತಿಯನ್ನು ಚೆನ್ನಾಗಿ ನೆನೆಸಿ ಸ್ವಲ್ಪ ಕರ್ಪೂರವನ್ನು ಆ ಬತ್ತಿಗೆಲ್ಲ ಸವರಿ ಇಟ್ಟರೆ ತುಂಬ ಒಳ್ಳೆಯದು. ಇನ್ನು ಈ ದೀಪವನ್ನು ನಾವು ಸಾಕ್ಷಾತ್ ಶಿವನ ಸ್ವರೂಪ ಅಂತ ಭಾವಿಸ್ತೀವಿ. ಹಾಗಾಗಿ ಶಿವನಿಗೆ ನೈವೇದ್ಯಕ್ಕೆ ಅಂತ ಬೆಲ್ಲವನ್ನು ಇಡಬೇಕು, ಹಾಗೆ ತಾಂಬೂಲವನ್ನು ಕೂಡ ಇಡಬೇಕು. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಾಗೆ 2 ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಮೊದಲೇ ಹೇಳಿದ್ನಲ್ವ, ಗಾಳಿ ಜೋರಾಗಿರೋದ್ರಿಂದ ದೀಪ ಉರಿಸೋದು ಸ್ವಲ್ಪ ಕಷ್ಟ. ಹಾಗಾಗಿ ಒಂದು ಕರ್ಪೂರವನ್ನು ತಗೊಂಡು ಕೈಯಲ್ಲಿ ಪುಡಿ ಮಾಡಿ ಆ ಪುಡಿಯಾಗಿರುವಂತಹ ಕರ್ಪೂರವನ್ನು ಬತ್ತಿಗೆ ಸವರಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಈ ರೀತಿ ಕರ್ಪೂರದ ಪುಡಿಯನ್ನು ಆ ಬತ್ತಿಗೆ ಸವರಿ ಈ ರೀತಿ ಮಾಡಿ ದೀಪನ ಹಚ್ಚಿದ ತಕ್ಷಣವೇ ಆ ದೀಪ ಹತ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಅಗರಬತ್ತಿಯಿಂದ ದೀಪವನ್ನು ಹಚ್ಕೊಂಡಿದ್ದೀನಿ. ನಾನಿಲ್ಲಿ ಮನೆಯ ಹೊರಗಡೆ ಈ ದೀಪವನ್ನು ತುಳಸಿ ಕಟ್ಟೆ ಮುಂದೆ ಹಚ್ತಾ ಇದ್ದೀನಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಗಾಳಿ ಇದ್ದರೂ ಕೂಡ ಕರ್ಪೂರವನ್ನು ಪುಡಿ ಮಾಡಿ ಹಚ್ಚಿರೋದ್ರಿಂದ ದೀಪ ಉರಿತಾ ಇದೆ. ಇಲ್ಲಾಂದರೆ ಇಷ್ಟು ನೀಟಾಗಿ ಶಾಂತವಾಗಿ ಉರಿಯೋದಿಲ್ಲ. ಈಗ ದೀಪಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿದ್ದೀನಿ. ಅನಂತರ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ಮೊದಲೇ ಹೇಳ್ದಾಗೆ ಈ ದೀಪವನ್ನೇ ಸಾಕ್ಷಾತ್ ಶಿವ ಪರಮಾತ್ಮ ಅಂತ ನಾವು ಪೂಜೆ ಮಾಡ್ತಾ ಇರೋದ್ರಿಂದ ನೀವು ದೇವಸ್ಥಾನದಲ್ಲಿ ಈ ದೀಪ ಹಚ್ತಾ ಇದ್ರೆ ಈ ದೀಪಕ್ಕೇ ಮಹಾಮಂಗಳಾರತಿಯನ್ನು ಕೂಡ ಮಾಡಿ ಕಾಯನ್ನು ಒಡೆದು ನೈವೇದ್ಯವನ್ನು ಕೂಡ ಮಾಡ್ಬೋದು. ಇನ್ನು ಈ ದೀಪವನ್ನು ವಿಶೇಷವಾಗಿ ಕಾರ್ತಿಕ ಸೋಮವಾರದಲ್ಲಿ ಪ್ರತಿ ಸೋಮವಾರದಲ್ಲಿಯೂ ಕೂಡ ದೀಪ ಹಚ್ಬೋದು. ಇನ್ನೂ ವಿಶೇಷ ಅಂದರೆ ಏಕಾದಶಿ ದಿವಸ ಹಾಗೆ ದ್ವಾದಶಿ ಅಂದರೆ ತುಳಸಿ ಹಬ್ಬದ ದಿವಸ ಈ ದೀಪವನ್ನು ಹಚ್ಬೋದು. ಜೊತೆಗೆ ಅತ್ಯಂತ ಶ್ರೇಷ್ಠವಾದಂತಹ ಹಾಗೆ ಪ್ರಾಶಸ್ತ್ಯವಾದಂತಹ ದಿನ ಅಂದರೆ ಅದು karthika hunnime. karthikapournami ದಿನ ಈ ದೀಪವನ್ನು ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಅಖಂಡ ಪುಣ್ಯಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಈ ದೀಪವನ್ನು ಹಚ್ಚೋರು ಮಾಂಸಾಹಾರ ಸೇವನೆ ಮಾಡೋ ಹಾಗಿಲ್ಲ. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆ ದೇವರ ಪೂಜೆಯನ್ನು ಮಾಡಿ ಅನಂತರ ದೇವಸ್ಥಾನಕ್ಕೆ ತೆರಳಿ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಯಾವುದಾದ್ರೂ ಒಂದು ಸಂಕಲ್ಪವನ್ನು ಅಂದರೆ ಯಾವುದಾದ್ರೂ ಒಂದು ಕೆಲಸ ಆಗಲಿ ಅಂತ ಮನಸ್ಸಿನಲ್ಲಿ ಬೇಡ್ಕೊಂಡು ಈ ದೀಪ ಹಚ್ಚಿದ್ರೆ ತುಂಬ ಬೇಗ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ. ದೇವಸ್ಥಾನದಲ್ಲಿ ಈ ದೀಪ ಹಚ್ತೀರಾ ಅಂದರೆ ಬೆಲ್ಲ ಹಾಗೆ ತಾಂಬೂಲಕ್ಕಿಟ್ಟಿರುವಂಥದ್ದು, ಕಾಯೊಡ್ದು ನೈವೇದ್ಯ ಮಾಡಿದರೆ ಅದೆಲ್ಲದನ್ನು ಕೂಡ ನೀವು ಅಲ್ಲೇ ಬಿಟ್ಟು ಬರಬೇಕು. ಮನೆಯಲ್ಲಿ ದೀಪ ಹಚ್ಚಿದರೆ ಅಕ್ಕಿ ಬೆಲ್ಲ ಬಳಸಿ ಸಿಹಿ ನೈವೇದ್ಯ ಮಾಡಿ ದೇವ್ರಿಗಿಟ್ಟು ಪ್ರಸಾದ ಮಾಡಿ ನೀವು ಸೇವನೆ ಮಾಡ್ಬೋದು. ದೇವಸ್ಥಾನದಲ್ಲಿ ದೀಪ ಹಚ್ಚಿದರೆ ಪ್ರತಿಯೊಂದು ನೀವೇನು ಪೂಜೆಗೆ ಹಾಗೆ ದೀಪ ಹಚ್ಚೋದಕ್ಕೆ ಬಳಸಿರ್ತೀರೋ ಎಲ್ಲದನ್ನು ಕೂಡ ದೇವಸ್ಥಾನದಲ್ಲೇ ಬಿಟ್ಟು ಬರಬೇಕಾಗತ್ತೆ. karthika hunnime ಇನ್ನೇನು ಹತ್ರ ಬಂತು. karthika hunnime ದಿನ ಸಂಜೆ ಈ ದೀಪವನ್ನು ಹಚ್ಚಿ ತುಂಬ ಒಳ್ಳೆಯದಾಗತ್ತೆ. ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ಈ ದೀಪ ಹಚ್ಚೋದಕ್ಕೆ ತುಂಬ ಒಳ್ಳೆಯ ಸಮಯ ಇದೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ 365 ಬತ್ತಿಗಳನ್ನು ಹಾಕಿ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ದಿನ ಹಚ್ಚಿದ್ರೆ ಶ್ರೇಷ್ಠ, ಯಾವ ಸಮಯದಲ್ಲಿ ಹಚ್ಚಬೇಕು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.